ನಿಮ್ಮ ಹೇಳಿಕೆಗೆ ಬಹಳ ಟೀಕೆ ಬರ್ತಾ ಇದೆ.
ಯಾವುದಕ್ಕೆ?
EVM
ಅಲ್ಲ, ಗೆದ್ರೆ ಜನಾದೇಶ ಅಂತಾರೆ, ಸೋತ್ರೆ EVM ಮೇಲೆ ದೂಷಿಸ್ತಾರೆ ಅಂತ ಸಿಟಿ ರವಿ ಆರೋಪ.
ಅಲ್ಲ, ನಾವು ಮೊದಲಿಂದನೂ ಹೇಳ್ತಾ ಇದ್ದೀವಲ್ಲ, ಗೆದ್ದಾಗೂ ಹೇಳಿದ್ದೀವಿ. ಇನ್ನು ಸೋತಾಗ ನಾನು ಹೇಳಿದ್ದೇನು ಅಂತ ಸರಿಯಾಗಿ ಅರ್ಥ ಮಾಡ್ಕೊಳಕ್ಕೆ ಹೇಳಿ ಅವರಿಗೆ. ನಾನು ಹೇಳಿದ್ದು ಸೆಲೆಕ್ಟಿವ್ ಆಗಿ ಮಾಡ್ತಾರೆ, ಸೆಲೆಕ್ಟಿವ್ ಆಗಿ ರಾಜ್ಯ ಆಯ್ಕೆ ಮಾಡ್ಕೊತಾರೆ, ಸೆಲೆಕ್ಟಿವ್ ಆಗಿ ಕ್ಷೇತ್ರಗಳ ಆಯ್ಕೆ ಮಾಡ್ಕೊತಾರೆ, EVM hack ಮಾಡ್ತಾರೆ ಅಂತ ನಾವು ಇವತ್ತು ಹೊಸದಾಗಿ ಏನು ಹೇಳ್ತಾ ಇಲ್ವಲ್ಲ. ನಾವು ಮೊದಲಿಂದನೂ ಹೇಳ್ಕೊಂಡು ಬಂದಿದ್ದೀವಿ. 2014ರಿಂದನೂ ನಂತರ ಬಂದಂಥ ಎಲ್ಲ ಚುನಾವಣೆಗಳಿಗೂ ಕೂಡ ಅವರು ಕಾಂಪ್ರಮೈಸ್ ಮಾಡಿದ್ದಾರೆ EVMಗಳಂತ. ಬರೀ ನಾನೊಬ್ಬ ಹೇಳಿದ್ದಾನೆ ಅಂದರೆ ಹುಚ್ಚ ಅನ್ಬೋದು ನನ್ನ, ಆದರೆ ಇಡೀ ದೇಶದಲ್ಲಿ ಜನ ಹೇಳ್ತಾರಲ್ವಾ. ಮಹಾರಾಷ್ಟ್ರದಲ್ಲಿ ಮೊನ್ನೆ ನಡೆದಂಥ ಎಲೆಕ್ಷನ್ನಲ್ಲಿ ನಾವು ವಿಶ್ಲೇಷಣೆ ಮಾಡುವಾಗ ಆ ರೀತಿ ಒಂದು ಚರ್ಚೆ ಆಗಿದೆ ಅಂತ ಹೇಳಿದ್ದೀನಿ. ರವಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಗೊತ್ತಿಲ್ಲ ಪಾಪ.
ಸರ್, ಈಗ ಬಿಜೆಪಿ ಅವಧಿಯಲ್ಲಿ ಅತಿ ಹೆಚ್ಚು ವಕ್ಫ್ ನೋಟಿಸ್ ಆಗಿರುವಂತದ್ದು ಈಗ ಬಹಿರಂಗ ಆಗಿದೆ. ವಿಧಾನಮಂಡಲ ಸಮಿತಿಯವರು ಅವಾಗಲೇ DCಗಳಿಗೆಲ್ಲ ಸೂಚನೆ ಕೊಟ್ಟಿದ್ದಾರೆ. ಅವರ ಅವಧಿಯಲ್ಲಿ 1735 ನೋಟಿಸ್ ಆಗಿದೆ.
2885 ಅರ್ಜಿಗಳನ್ನ, ಇದು ನೋಟಿಸ್ಗಳನ್ನ ಕೊಟ್ಟಿದ್ದಾರೆ ಅಂತ.
ಈಗ ಸತ್ಯ ಯಾವತ್ತೂ ಕೂಡ ಮುಚ್ಚಿಡೋಕ್ಕಾಗಲ್ಲ ಜಾಸ್ತಿ ದಿವಸ. ಈಗ ನಮ್ಮ ಮೇಲೆ ಆಪಾದನೆ ಮಾಡ್ತಿದ್ರು, ನೀವು ಕೊಟ್ಟಿದ್ದೀರಿ, ನೋಟಿಸ್ ಕೊಟ್ಬಿಟ್ಟಿದ್ದೀರಾ ಅಂತ. ಇವ್ರೇನು ಮಾಡಿದರು? ಇವರು ಒಂದು ಸಮಿತಿ ಮಾಡಿ, ಕುಮಾರ್ ಬಂಗಾರಪ್ಪನವರ ಅಧ್ಯಕ್ಷತೆಯಲ್ಲಿ ಸಮಿತಿ ಮಾಡಿ ಇವರು ನೋಟಿಸ್ಗಳು ಜಾರಿ ಮಾಡಿದ್ದಾರೆ. ಎಷ್ಟು ಎಕರೆ ಜಾರಿ ಮಾಡಿದ್ದಾರೆ? 2900 ಎಕರೆ. ಇದು ಸಿದ್ದರಾಮಯ್ಯನವ್ರ ಕಾಲಕ್ಕೆ ಬರೀ 300 ಚಿಲ್ಲರೆ ಎಕರೆ. ಯಾರ್ದು ಜಾಸ್ತಿ? ಯಾರ ಮೇಲೆ ಆಪಾದನೆ ಮಾಡ್ಬೇಕು ನಾವು? ಈಗೆಲ್ಲ ಇವರು ಇಡೀ ರಾಜ್ಯ ಸುತ್ತ ಕೊಟ್ಟಿದ್ದಾರಲ್ಲ BJP ಮುಖಂಡರುಗಳು, ಅವರಿಗಿದೆಲ್ಲ ಅರ್ಥ ಆಗಬೇಕು. ಅವರೇ ಮಾಡಿದ್ದು ಅಂತ ಬಹುಶಃ ಯಾಕೆ ನನಗನ್ಸೋದು ಬಸವರಾಜ್ ಯತ್ನಾಳ್ ಹೊರಟಿರೋದು BJPಯವರು ಮುಖಭಂಗ ಮಾಡೋದಕ್ಕೆ. ಯಾಕಂದರೆ BJPಯವರು ಹೆಚ್ಚು ಮಾಡಿದ್ದಾರೆ ಅಂತ ಹೇಳಿ ಗೊತ್ತಾದ ಮೇಲೆ ಕೂಡ ಹೊರಟಿದ್ದಾರೆ ಅಂದರೆ ಅವರು BJPಯವರಿಗೆ ಮುಜುಗರ ಮಾಡೋದಕ್ಕೆ ಹೊರಟಿದ್ದಾರೆ ಅಂತ ಅನಿಸುತ್ತೆ ನನಗೆ. ಇಲ್ಲದಿದ್ರೆ ಯಾಕೆ ಹೋಗ್ತಾರೆ ಅವರು?
ಇವತ್ತಿಂದ ಹೋರಾಟ ಶುರು ಮಾಡಿದ್ದಾರೆ ಸರ್.
ಅದೇ ಇವತ್ತು ಹೋರಾಟ ಮಾಡಿದ್ದಾರೆ, ಇದನ್ನೆಲ್ಲ ಎಕ್ಸ್ಪೋಸ್ ಮಾಡೋದಕ್ಕೆ ಮಾಡಿದ್ದಾರೆ ಅಂತ. ಯಡಿಯೂರಪ್ಪನವರು ಕಾಲದಲ್ಲಾಗಿತ್ತು, ಬೊಮ್ಮಾಯಿಯವ್ರ ಕಾಲದಲ್ಲಾಗಿತ್ತು ಅಂತ ಬಂದಿದೆಯಲ್ಲ, ಅದಕ್ಕೆ ಅವರಿಬ್ಬರನ್ನೂ ಎಕ್ಸ್ಪೋಸ್ ಮಾಡಬೇಕು ಅಂತ ಹೊರಟಂಗೆ ಕಾಣಿಸುತ್ತೆ.
ಅಲ್ಲ ಸರ್, ಈಗ
ಸರ್ಕಾರದ ವಿರುದ್ಧ ಅಲ್ಲ ಸರ್.
ಸರ್ಕಾರದ ವಿರುದ್ಧ ಕಾಣೋದಿಲ್ಲ.
ಅಲ್ಲ, ನೀವು ಈಗ ರೈತರಿಗೆ ಯಾವುದೇ ಅನ್ಯಾಯ ಆಗಲ್ಲ ಅಂತ ಹೇಳ್ತಾ ಇದ್ದೀರಿ, ಅಧಿಕಾರದಲ್ಲಿದ್ದೀರಿ. ವಿಪಕ್ಷದಲ್ಲಿದ್ದಾಗ ಅನ್ಯಾಯ ಆಗಕ್ಕೆ ಹೇಗೆ ಬಿಟ್ರಿ? ಹಾಗಾದ್ರೆ ನೀವು ಪ್ರಶ್ನೆ ಮಾಡ್ಬೋದಾಗಿತ್ತಲ್ಲ ಅವಾಗ.
ಅಲ್ಲ, ನಮಗದು ಏನೋ ಗಮನಕ್ಕೆ ಬಂದಿರಲಿಕ್ಕಿಲ್ಲ ಆ ಸಂದರ್ಭದಲ್ಲಿ, ಅದರಿಂದ ನಾವು ಅದನ್ನು ಇಶ್ಯೂ ಆಗಿ ತೊಗೊಂಡಿರಲಿಲ್ಲ. ಈಗ ಅದು ಬಂದಿದೆ, ಗಮನಕ್ಕೆ ಬಂದಿದೆ, ನಾವು ಎಚ್ಚರಿಕೆ ವಹಿಸ್ಕೊಂಡು ಕೆಲಸ ಮಾಡ್ತೀವಿ.